ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಇಟ್ನಾಳ ಗ್ರಾಮದ ದಾನಿಹಾಳ ತೋಟದಲ್ಲಿ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಶ್ರೀ ಬಸವೇಶ್ವರ ಕೃಪಾ ಆಶೀರ್ವಾದದೊಂದಿಗೆ ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳ ಆ, ಸದಿಶ್ಚಯ ಮೇರೆಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವ ಶುಕ್ರವಾರ ದಿನಾಂಕ ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮಂಗಳವಾರ ದಿನಾಂಕ ಏಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ತನಕ ಅತಿ ವಿಜೃಂಭಣೆಯಿಂದ ನೆರವೇರಿದೆ. ಈ ಸಮಯದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ರು. ಪ್ರತಿದಿನ ಸಂಜೆ ಏಳು ಗಂಟೆಗೆ ಪ್ರವಚನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಈ ಕಾರ್ಯಕ್ರಮದಲ್ಲಿ ಪ್ರಮುಖ ಪ್ರವಚನಕಾರರಾಗಿ ಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ಹಾಗೂ ಪೂಜ್ಯ ಶ್ರೀ ಬಾಳಯ್ಯ ಗಂಗಾಧರ ಮಹಾಸ್ವಾಮಿಗಳು, ಪೂಜ್ಯ ಶ್ರೀ ಪ್ರಭುದೇವ್ ಮಹಾಸ್ವಾಮಿಗಳು, ಪೂಜ್ಯ ಶ್ರೀ ಚಿದಾನಂದ ಶರಣರು ಪ್ರವಚನಕಾರರಾಗಿ ಪ್ರವಚನವನ್ನ ನೆರವೇರಿಸಿದ್ರು. ಮಂಗಳವಾರ ಮುಂಜಾನೆ ಹತ್ತು ಗಂಟೆಗೆ ಡೊಳ್ಳಿನ ಪದಗಳು ಇಟ್ಟುಕೊಂಡಿದ್ರು. ಶ್ರೀ ಬಸವೇಶ್ವರ ಗಾಯನ ಸಂಘ ಇಟ್ನಾಳ್ ಇವರಿಂದ ಡೊಳ್ಳಿನ ಪದಗಳು ನೆರವೇರಿತು ಹಾಗೂ ಇದೇ ವೇಳೆ ಭಜನಾ ಪದಗಳು ಇಟ್ಟುಕೊಂಡಿದ್ರು. ಶ್ರೀ ರಾಮಪ್ಪ ನಾಯಕ ಹಾಗೂ ಸಂಗಡಿಗರು ಇಟ್ನಾಳ್ ಇವರಿಂದ ನೆರವೇರಿತು ಎಂದು ಬಸವರಾಜ ದಾನಿಹಾಳ್ ಹೇಳಿದ್ದಾರೆ. ಶ್ರೀ ಪರಮಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಗಳು ದಯವಿಲ್ಲದ ಧರ್ಮ ಯಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿಯೂ, ದಯೆ ದಯವೇ ಧರ್ಮದ ಮೂಲವೆಯ, ಕೂಡಲ ಸಂಗಯ್ಯನಂತಲ್ಲದೊಲ್ಲನಯ್ಯ ಎಂಬ ವಚನವನ್ನ ಹೇಳುತ್ತಾ ಶ್ರೀ ಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಎಲ್ಲಾ ಜನರನ್ನ ಉದ್ಧಾರಗೈಯುವ ಬಸವೇಶ್ವರ ಈ ನೆಲದಲ್ಲಿ ನಿಲ್ಲಿಸಿ ಈ ಅಪ್ಪನ ಜಾತ್ರೆ ಐದು ದಿನಗಳ ಕಾಲ ಜಾತ್ರೆ ಹೋಗುತ್ತೆ. ಮೊದಲನೆಯ ದಿನ ಹನುಮಂತನ ದೇವರ ಜಾತ್ರೆ ಮಾಡಿಕೊಂಡು ಈ ಕಡೆ ಜಾತ್ರೆ ಪ್ರವೇಶ ಆಗುತ್ತೇವೆ. ಒಂದು ದಿನ ಉಡಿ ತುಂಬುವುದು ಕಾರ್ಯಕ್ರಮ, ಕುಂಕುಮಾರ್ಚನೆ, ರೊಟ್ಟಿ ಬುತ್ತಿ ಜಾತ್ರೆ ಬಹಳ ವಿಶೇಷವಾಗಿ ಈ ಜಾತ್ರೆಯು ನಡೆದುಕೊಂಡು ಬಂದಿದೆ. ಅದರ ಜೊತೆಗೆ ಪ್ರತಿ ವರ್ಷ ಸೀಗಿ ಹುಣ್ಣಿಮೆ ದಿನ ರಥೋತ್ಸವ ಆರಕ್ಕೆ ರೇವತಿ ನಕ್ಷತ್ರದಲ್ಲಿ ರಥೋತ್ಸವ ಜರುಗುತ್ತೆ. ಸಮಯ ಐದು ಮೂವತ್ತು ನಿಮಿಷದವರೆಗೆ ಆದ್ರೆ ಜನ ಜೇನು ಹುಳುವಿನಂತೆ ಕೂಡುತ್ತಾರೆ ಎಂದು ಶ್ರೀ ಸಿದ್ದೇಶ್ವರ ಶ್ರೀಗಳು ಇಟ್ನಾಳ್ ಇವರು ಹೇಳಿದ್ದಾರೆ. ಈ ಸಮಯದಲ್ಲಿ ಹಲವರು ಉಪಸ್ಥಿತರಿದ್ದರು. ಮಂಜುನಾಥ್ ಮಾಂಗ, ರಾಯಬಾಗ.
ಭಾವಿಸಿ ಜಗನ ಮಾತೆ ಅಲ್ಲಿ ಝಳಕ ಮಾಡತಾಳ ಬಾಗಿಲ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಹಾಲಸಿದ್ದೇಶ್ವರ ಹಾಗೂ ವಿಠ್ಠಲ ದೇವರ ಜ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಾತ್ರೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಈ ಜಾತ್ರೆಯ ನಿಮಿತ್ತವಾಗಿ ಎರಡನೇ ತಾರೀಕಿನಿಂದ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಮೊದಲನೇದಾಗಿ ಕರಿ ಕಟ್ಟುವ ಮೂಲಕ ಕಾರ್ಯಕ್ರಮ ಪ್ರಾರಂಭಗೊಂಡು ಮೊದಲನೇದಾಗಿ ಒಂದು ನಮ್ಮ ಹೊಸ ಪ್ರಯೋಗದತ್ತ ತೆರಬಂಡಿ ಸ್ಪರ್ಧೆಯನ್ನು ಏರ್ಪಡಿಸಿದ್ದೀವಿ. ಆ ಸ್ಪರ್ಧೆ ತರಬಂಡಿ ಸ್ಪರ್ಧೆಯು ಕೂಡ ಯಶಸ್ವಿಗೊಂಡು ನಂತರ ಅದರ ಮಾರನೇ ದಿವಸ ಆರನೇ ತಾರೀಕು ರಾಜ್ಯ ಮಟ್ಟದ ಜಾನುವಾರು ಇದು ಬಂಡೆ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದೀವಿ. ಅದು ಮುಂಜಾನೆಯಿಂದ ಸಾಯಂಕಾಲವರೆಗೆ ಅತಿ ವಿಜೃಂಭಣೆಯಿಂದ ನಡೆದು ಅದು ಯಶಸ್ವಿಗೊಂಡು ನಂತರ ಅದೇ ದಿವಸ ಟಗರಿನ ರಾಜ್ಯ ಮಟ್ಟದ ಟಗರಿನ ಕಾಳ ಕಾಳಗವನ್ನು ಏರ್ ಏರ್ಪಡಿಸಿದ್ದೀವಿ. ಅದು ಕೂಡ ಯಶಸ್ವಿಗೊಂಡು ಇಂದು ನಿನ್ನೆ ತಾಯಿ ಬ್ಯಾಕುಡದಿಂದ ಗ್ರಾಮ ದೇವತೆಯಾದ ಲಕ್ಷ್ಮೀ ದೇವಿಯು ಕೂಡ ನಮ್ಮ ಗ್ರಾಮಕ್ಕೆ ಆಗಮಿಸಿ ಅದು ಕಾರ್ಯಕ್ರಮ ಯಶಸ್ವಿಗೊಂಡು ಇವತ್ತು ಇವತ್ತು ನಿನ್ನೆ ಅದೇ ಅದೇ ರೀತಿ ನಿನ್ನೆ ರಾಜ್ಯ ಮಟ್ಟದ ಜಾನುವಾರುಗಳ ಪ್ರದರ್ಶನವನ್ನು ಕೂಡ ಏರ್ಪಡಿಸಿದ್ದೀವಿ. ಅದು ಕೂಡ ಯಶಸ್ವಿ ಪ್ರದರ್ಶನವೂ ಯಶಸ್ವಿಗೊಂಡು ಇಂದು ಎರಡು ಮೇಳಗಳಿಂದ ಸುಪ್ರಸಿದ್ಧ ಗಾಯನ ಮೇಳದಿಂದ ಡೊಳ್ಳಿನ ಹಾಡುಗಳ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಅದು ಈಗ ನಡೀತಾ ಇದೆ. ಅದೇ ರೀತಿ ಇವತ್ತು ರಾತ್ರಿ ಬೇರೆ ಊರಿನಿಂದ ಎಲ್ಲ ಗ್ರಾಮದ ವಾಲಕಗಳು ಕೂಡುವ ಕೂಡಿ ಕೂಡುತ್ತವೆ. ಅವರು ಅವರೆಲ್ಲ ಕೂಡಿಕೊಂಡು ರಾತ್ರಿ ಹಾಡಿನ ಹಾಡುವ ಸ್ಪರ್ಧೆಗಳನ್ನು ರಾತ್ರಿ ಕೂಡ ಇರ್ತದೆ. ಇದಾದ ನಂತರ ನಾಳೆ ಸರಿಯಾಗಿ ಹನ್ನೆರಡು ಮೂವತ್ತಕ್ಕೆ ಶ್ರೀ ಹಾಲಸಿದ್ದೇಶ್ವರ ಕರಿ ಹರಿಯುವ ಮೂಲಕ ನಮ್ಮ ಜಾತ್ರೆ ಕಾರ್ಯಕ್ರಮ ಮುಕ್ತಾಯಗೊಳ್ಳುತ್ತದೆ. ಅದೇ ರೀತಿ ಅದೇ ದಿವಸ ಸಾಯಂಕಾಲ ಹೊಸದಾಗಿ ಒಂದು ಹಾಸ್ಯ ರಸಮಂಜರಿ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದಾರೆ. ಇವೆಲ್ಲ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ನೀಡಿದ ಎಲ್ಲ ನಮ್ಮ ಗ್ರಾಮದ ಗುರು ಹಿರಿಯರು, ಯುವಕರು ಎಲ್ಲರಿಗೂ ಈ ಕಮಿಟಿ ವತಿಯಿಂದ, ಶ್ರೀ ಹಾಲಸಿದ್ದೇಶ್ವರ ಎಲ್ಲ ಕಮಿಟಿ ವತಿಯಿಂದ ಅವರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ.
ತಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಗೋಪಾಲ್ ಪೂಜಾರಿ, ಕಂಕನವಾಡಿ, ಮಾಜಿ ಪಟ್ಟಣ ಪಂಚಾಯತ್ ಸದಸ್ಯ.
ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಕಂಕನವಾಡಿ ಹಾಲಸಿದ್ದೇಶ್ವರ ಜಾತ್ರೆ ಪ್ರತಿ ವರ್ಷ ವರ್ಷದಲ್ಲಿ ಎರಡು ಬಾರಿ ನಡೀತಕ್ಕಂಥ ಜಾತ್ರೆ. ಈ ಜಾತ್ರೆ ಕರಿ ಕಟ್ಟಿತಂದ್ರೆ ಕರಿ ಹರಿತರಕನು ಕೂಡ ಏಳು ದಿನದವರೆಗೆ ಭವ್ಯವಾದ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದಾರೆ. ಟಗರಿನ ಕಾಳಗ ಇಟ್ಟಿದ್ದಾರೆ, ತೇರುಬಂಡಿ ಇಟ್ಟಿದ್ದಾರೆ, ಎತ್ತುಗಳ ಹೋರಿಗಳ ಸ್ಪರ್ಧೆಗಳನ್ನು ಕೂಡ ಹೆರ್ಸಿ ನೆರವೇರಿಸಿದ್ದಾರೆ. ಅದಲ್ಲದೆ ಸುಪ್ರಸಿದ್ಧ ಉತ್ತರ ಕರ್ನಾಟಕದಲ್ಲಿ ಡೊಳ್ಳಿನ ಹಾಡುಗಳ ಪ್ರಸಿದ್ಧ ಆಗಿರ್ತಕ್ಕಂಥ ಅಫ್ಜಲ್ಪುರ ಪುಂಡ್ಲಿಕನ ಅವ್ರದ್ದು, ಅದೇ ತೆರನಾಗಿ ಶ್ರೀಯುತ ಇಂಡಿ ತಾಲೂಕಾ ಬಸನಾಳದ ಸುಚಿತ್ರನ ಮೇಳವನ್ನು ಕೂಡ ಇಲ್ಲಿ ಕರೆಸಿದ್ದೀವಿ. ವಿಶೇಷವಾಗಿ ಈ ದೇವ್ರದ್ದು ಏನಪ್ಪಾ ಅಂತ ಕೇಳಿದ್ರೆ ಜಾತ್ರೆಯಲ್ಲಿ ವಿಶೇಷವಾಗಿ ಈ ಸಸ್ಯಾಹಾರಿ ದೇವರುಗಳಲ್ಲಿ ಇದು ಪ್ರಮುಖವಾಗಿರ್ತಕ್ಕಂಥದ್ದು. ಇಡೀ ನಮ್ಮ ಹಾಲು ಮತದೊಳಗ ಕುಲಕೋಟಿ ಮೂವತ್ತ್ ಮೂರು ಕೋಟಿ ದೇವತೆಗಳಲ್ಲಿ ಮೂರು ಹೊತ್ತು ಪೂಜೆ ಆಗಿರ್ತಕ್ಕಂಥ ದೇವ್ರು ಯಾವ್ದಂದ್ರ ಅದು ನಮ್ಮ ಕಂಕನವಾಡಿ ಹಾಲಸಿದ್ದ ಮುತ್ಯ ಅಂತ ಭಾಳ ಅದ್ಭುತವಾಗಿರ್ತಕ್ಕಂಥ ಮೂರು ಹೊತ್ತು ಪೂಜೆ ನೆರವೇರ್ತದ. ನಮ್ಮಪ್ಪ ಹಾಲಪ್ಪಗ ಈ ಕಂಕನವಾಡಿ ಗ್ರಾಮದ ದೇಸಾಯರು ಬಂದು ಕರಿ ಕಟ್ಟ್ರ ಅಂದ್ರೆ ಕರಿ ಮತ್ತೆ ಅವರೇ ಬಂದು ಹರಿತಕ್ಕಂಥ ಪದ್ಧತಿ ಇಲ್ಲದ. ದೇಸಾರ ಯಾಕೆ ಕರಿ ಹರಿತಾರ ಅಂತ ಕೇಳಿದ್ರೆ ಈ ಭಾಗದೊಳಗೆ ದೇಸಾರ ಕಿಲ್ಲಾರುಗಳು ಬರ್ತಿದ್ದು, ಕಿಲ್ಲಾರುಗಳಂದ್ರೆ ಆಕಳುಗಳ, ಅವ್ರ ಆಕಳುಗಳು ಬಿಟ್ಟು ಹೋಗ್ತಿನೊಳಗೆ ನಮ್ಮ ಹಾಲ್ಸಿದ್ದ ಸರ್ಪ ರೂಪದಲ್ಲಿ ಬಂದ ಆಕಳ ಹಾಲನ್ನು ಕುಡಿದ ಇತಿಹಾಸ ಮಾಡಿದ್ದಾನೆ. ಆ ಆಳ ಮನುಷ್ಯ ಹೋಗಿ ಹೇಳಿದಾಗ ಸಾಕ್ಷಾತ್ ದೇಸಾರನೇ ಬಂದು ನೋಡ್ತಾ ಇದ್ದಾರೆ. ನಿಜವಾಗಿಯೂ ನಾನು ಹಾವಲ್ಲ, ನಿಮ್ಮೂರಿಗೆ ನಾ ಏನು ಬಂದಿರೋದು ಅಪ್ಪಾಜಿ ವಾಡಿದಿಂದ ಹುಕ್ಕೇರಿ ನಾಡದಿಂದ ಕಂಕನೋಡಿಗೆ ಇಲ್ಲಿ ನೆಲೆಸಲಿಕ್ಕೆ, ಇಲ್ಲಿ ನೆಲೆಸಿ ಭಕ್ತರನ್ನು ಉದ್ಧಾರ ಮಾಡಲಿಕ್ಕೆ ನಾನು ಸರ್ಪಿನ ರೂಪದಾಗ ಬಂದನಿ. ನಾನು ನಿಜವಾಗಿಯೂ ಹಾಲ್ಸಿದ್ದದನಿ, ನನಗೆ ದಿನಾಲು ಮೂರು ಹೊತ್ತು ಪೂಜೆ ಆಗಬೇಕು, ಕರಿ ನೀನ ಕಟ್ಟಬೇಕು, ಕರಿ ಏರ್ಯಾಕೆ ನೀನ ಬರ್ಬೇಕಂತ ತಿಳಿದ ನಮ್ಮಪ್ಪ ಹಾಲ್ಸಿದ್ದ ಅಂದ ಮಾಡಿರ್ತಕ್ಕಂಥ ಪವಾಡ ಇವತ್ತಿಗೂ ಕೂಡ ಏನು ಮಾಡೈತೆ ಅಂತ ಹೇಳಿದ್ರೆ ಕಂಕನವಾಡಿ ಗ್ರಾಮದೊಳಗೆ ನೆರವೇರಿದ. ಇವತ್ತು ಪೂಜಾರಿಗಳಿಗೆ ಯಾರು ಪೂಜೆ ಬರ್ತದಲ್ಲ, ಆ ಪೂಜೆ ಮಾಡ್ತಕ್ಕಂಥವ್ರು ಅವ್ರಿಗೆ ಎಷ್ಟು ದಿನ ಇರ್ತೈತೆ ಅಷ್ಟು ದಿನ ಇಲ್ಲೇ ಬಂದು ಹೋಮ ಜಳಕ ಮಾಡಿ ನೇಮದಿಂದ ಪುಷ್ಪಹಾರವನ್ನು ತಂದು ಪೂಜೆ ಮಾಡಿ ದೇವರಿಗೆ ಭಕ್ತಿಪೂರ್ವಕ ನಡ್ಕೊಳ್ತಕ್ಕಂಥ ಕೆಲಸ ನಮ್ಮ ಎಲ್ಲ ಪೂಜಾರಿ ವರ್ಗದವ್ರು ಮಾಡ್ತಾ ಇದ್ದಾರೆ. ಇದಕ್ಕೆ ಜಾತಿ ಹೀನನ ಮನೆ ಜ್ಯೋತಿ ಹೀನವೇ, ಜಾತಿ ವಿಜಾತಿ ಏನೇ ಬೇಡ, ದೇವನೊಲಿದಾತನೇ ಜಾತ ಸರ್ವಜ್ಞ ಉಕ್ತಿಯಂತೆ ಇಡೀ ಕರ್ನಾಟಕ, ಮಹಾರಾಷ್ಟ್ರ ದೇಶದ ತುಂಬೆಲ್ಲ ಸದ್ಭಕ್ತರು ನಮ್ಮಪ್ಪ ಹಾಲ್ಸಿದ್ದನಗುಡಿಗೆ ಬರ್ತಾರೋ ಭಕ್ತಿ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway station road, near Lakshmi temple, Bagalkot.